ಅಥಣಿಯ ಸುಕ್ಷೇತ್ರ ಗಚ್ಚಿನ ಮಠದಲ್ಲಿ ತಾಲೂಕು ಆಡಳಿತದಿಂದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತ ಆರನೇ ಜನ್ಮದಿನದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ನಡೆದ ಶಿಕ್ಷಕರ ದಿನಾಚರಣೆಯು ಅತ್ಯಂತ ನಿರಾಶಾದಾಯಕವಾಗಿತ್ತು. ತಾಲೂಕಿನ ಶಿಕ್ಷಕರ ಎಲ್ಲ ಸಂಘಟನೆಗಳ ಪ್ರಮುಖರು, ಪದಾಧಿಕಾರಿಗಳು, ಅಧ್ಯಕ್ಷರು ಈ ಒಂದು ಶಿಕ್ಷಕ ದಿನಾಚರಣೆಯಿಂದ ದೂರ ಉಳಿದಿದ್ದು ಎದ್ದು ಕಾಣ್ತಾ ಇತ್ತು. ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಮತ್ತು ಶಿಕ್ಷಕರು ಮತ್ತು ಅಧಿಕಾರಿಗಳ ನಡುವೆ ಹೊಂದಾಣಿಕೆ ಇಲ್ಲವೆಂಬ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಂತೆ ಕಂಡುಬಂದಿದೆ. ಪ್ರತಿ ವರ್ಷವೂ ಕೂಡ ಶಿಕ್ಷಕರ ದಿನಾಚರಣೆಯನ್ನ ಅತ್ಯಂತ ಅದ್ದೂರಿಯಾಗಿ ತಾಲೂಕು ಮಟ್ಟದಲ್ಲಿ ಆಚರಿಸುತ್ತಿರುವುದನ್ನು ತಾಲೂಕಿನ ಜನತೆ ನೋಡುತ್ತಾ ಬಂದಿದ್ದಾರೆ. ಆದರೆ ಈ ವರ್ಷ ಯಾಕೋ ಶಿಕ್ಷಕರು ಶಿಕ್ಷಕರ ದಿನಾಚರಣೆಯಲ್ಲಿ ಭಾಗವಹಿಸದೇ ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ಕಳೆಗುಂದಿದ್ದು ಕಂಡುಬಂದಿದೆ. ಅಲ್ಲದೆ ಸಮಾರಂಭ ನಡೆಯುವ ಸಮಯದಲ್ಲಿ ಶಿಕ್ಷಕರು ಬಾರದೆ ಇರುವುದು ಕಂಡ ತಾಲೂಕು ಶಿಕ್ಷಣಾಧಿಕಾರಿಗಳು ಕೆಲವು ಶಾಲೆಗಳ ಮಕ್ಕಳನ್ನ ಕರೆತಂದು ಈ ಸಭಾಂಗಣವನ್ನ ಭರ್ತಿ ಮಾಡಲು ಪ್ರಯತ್ನಿಸಿದ್ದು ನಗೆ ಪಾಟಲಿಗೆ ಗುರಿಯಾದಂತಿತ್ತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಯುವ ಮುಖಂಡ ಚಿದಾನಂದ ಸವದಿ ಮಾತನಾಡಿದರು. ಪ್ರತಿಯೊಬ್ಬರು ಜೀವನದಲ್ಲಿ ತಂದೆ ತಾಯಿಯ ಜನ್ಮ ನೀಡಿದ್ರೆ ಅವರ ಬದುಕಿಗೆ ಜ್ಞಾನ ಬೆಳಕು ನೀಡಿ ಸನ್ಮಾರ್ಗದಲ್ಲಿ ನಡೆಸುವ ಗುರುಗಳ ಪಾತ್ರ ಮಹತ್ವದಾಗಿದೆ ಎಂದು ಹೇಳಿದ್ದಾರೆ. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಪುರಸಭೆ ಅಧ್ಯಕ್ಷ ಶಿವಲೀಲಾ ಬೋಟಾಳ್ಳಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೆ, ವಿವಿಧ ಸಾಧಕರಿಗೆ ತಾಲೂಕು ಆಡಳಿತದಿಂದ ಸನ್ಮಾನಿಸಲಾಗಿದೆ. ಕಂಬದಲ್ಲಿ ಪುರಸಭೆ ಉಪಾಧ್ಯಕ್ಷ ಭುವನೇಶ್ವರಿ ಯಕ್ಕಂಚಿ, ತಹಶೀಲ್ದಾರ್ ಸಿದ್ದರಾಮ ಭೋಸಗಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ್, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಆದ ಎಂಬಿ ಮೊರಟಗಿ, ಕ್ಷೇತ್ರದ ಸಮನ್ವಯ ಅಧಿಕಾರಿ ಗೌಡಪ್ಪ ಕೋತ್, ಅಕ್ಷರ ದಾಸೋಹ ಅಧಿಕಾರಿ ಮಲ್ಲಿಕಾರ್ಜುನ್ ನಾಮದರ್ ಸೇರಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಎಂಬಿ ಮೊರಟಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. MY Talawar ಮತ್ತು ವಿಬಿ ಚೌಗಲ ಕಾರ್ಯಕ್ರಮ ನಿರೂಪಿಸಿದ್ರು. ಶ್ರಾವಣಿ ಗಸ್ತಿ ವಂದಿಸಿದ್ರು.
ಶಿಕ್ಷಕರ ದಿನವನ್ನ, ನನ್ನ ದಿನಾಚರಣೆಯನ್ನ ಶಿಕ್ಷಕರ ದಿನವನ್ನಾಗಿ ಆಚರಣೆ ಮಾಡಿದ್ರೆ ಇದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಅಂತಕ್ಕಂಥದನ್ನ ಸರ್ವಪಲ್ಲಿ ರಾಧಾಕೃಷ್ಣರು ಜಗತ್ತಿಗೆ, ನಾಡಿಗೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥವ್ರು. ಬಂದ ಆದರ್ಶದ ಬದುಕು. ಅದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಮತ್ತು ಈ ನಾಡಿನೊಳಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕ್ಷೇತ್ರ ಯಾವುದಿದ್ರೆ ಅದು ಶಿಕ್ಷಕನ ಕ್ಷೇತ್ರ ಅಂತಕ್ಕಂಥದ್ದು ನಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ನನ್ನಂತ ಒಬ್ಬ ಸ್ವಾಮಿಗೆ ಕೂಡ ಒಬ್ಬ ಮಾಸ್ತರ ಕಲಿಸಿಕೊಟ್ಟಿರ್ತಕ್ಕಂಥದ್ದು, ಇವತ್ತು ಜಗದ್ಗುರು ಪೀಠಕ್ಕೆ ಏರಿರ್ತಕ್ಕಂಥವ್ರು ಮಾಸ್ತರ ಕಲಿಸಿಕೊಟ್ಟಿರ್ತಕ್ಕಂಥದ್ದು, ಈ ದೇಶವನ್ನ ಆಳ್ತಕ್ಕಂಥ ಭಾರತ ದೇಶದ ಪ್ರಧಾನಮಂತ್ರಿಗೆ ಕೂಡ ಒಬ್ಬ ಶಿಕ್ಷಕನೇ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥದ್ದು, ರಾಷ್ಟ್ರಪತಿ ಆಗಿರ್ತಕ್ಕಂಥವ್ರು ಕೂಡ ಒಬ್ಬ ಶಿಕ್ಷಕ ಅಂತಕ್ಕಂಥದ್ದು. ಇಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಈ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡಾಗ ಆ ಕ್ಷೇತ್ರಕ್ಕೆ ಕಳಂಕ ಬಾರದಾಗ ಬದುಕನ್ನು ತಾವು ಸಾಗಿಸಿದ್ರೆ ಆ ಒಂದು ವೃತ್ತಿಗೆ ಘನತೆ ಮತ್ತು ಗೌರವತೆಯನ್ನು ಬರ್ತದೆ ಅಂತಕ್ಕಂಥ ನಾವೆಲ್ಲ ನೆನ್ಪಿಟ್ಕೋಬೇಕು. ಆಗಲೇ ತಹಸೀಲ್ದಾರ್ ಸರ್ ಒಂದು ಮಾತನ್ನು ಬಳಸಿ.
ದಿನಮಾನದಲ್ಲಿ ಯಾವುದಾದ್ರೂ ಕ್ಷೇತ್ರ ತನ್ನ ಮೌಲ್ಯವನ್ನು ಇನ್ನೂ ಉಳಿಸ್ಕೊಂಡಿದೆ ಅಂದ್ರೆ ಅದು ಶಿಕ್ಷಣ ಕ್ಷೇತ್ರ ಮಾತ್ರ, ಶಿಕ್ಷಣ ಕ್ಷೇತ್ರ ಮಾತ್ರ.
ಇವತ್ತು ಶಿಕ್ಷಕನ ವೃತ್ತಿ ಇದೆಯಲ್ಲ, ಅದು ಪವಿತ್ರವಾಗಿರುವಂತ ವೃತ್ತಿ. ಪವಿತ್ರ ಅನ್ನುವಂಥ ಶಬ್ದ ಎಷ್ಟು ವೆಯ್ಟ್ಫುಲ್ ಇದೆಯಲ್ಲ, ಅದು ಶಬ್ದಕ್ಕಿಂತ ಆಚೆಗೆ ಅಂತ ಒಳ್ಳೆಯ ಗೌರವದ ವೃತ್ತಿ ಅಂದ್ರೆ ಶಿಕ್ಷಕನ ವೃತ್ತಿ. ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಜಾಬ್ ಯಾವ್ದಾದ್ರು ಇದ್ರೆ ಅದು ಶಿಕ್ಷಣ, ಶಿಕ್ಷಕನ ವೃತ್ತಿ. ನಮ್ಮ ಕೌಲ್ಗುಡ್ಡದ ಅಜ್ಜವರು ಹೇಳಿದ್ರು, ಈ ದೇಶದಲ್ಲಿ ಒಬ್ಬ ಧೀರ ಸನ್ಯಾಸಿ ಇರ್ಬೋದು, I A S officer ಇರ್ಬೋದು, ಕೆ ಎ ಎಸ್ ಆಫೀಸರ್ ಇರ್ಬೋದು, ಇವರೆಲ್ಲರೂ ಕೂಡ ಪ್ರೈಮರಿ ಮತ್ತು ಹೈಸ್ಕೂಲ್ ಶಿಕ್ಷಕರಿಂದ ಅಕ್ಷರ ಜ್ಞಾನವನ್ನ ಪಡೆದಂತ ವ್ಯಕ್ತಿಗಳೇ.
ಅದಕ್ಕೆ ಬಹುಶಃ ತಾವೆಲ್ಲರೂ ಕೂಡ ನನ್ನಂತ ಲಕ್ಷಾಂತರ ಯುವಕರಿಗೆ ವಿದ್ಯಾದಾನ ಮಾಡಿ ಇವತ್ತು ಸಮಾಜದೊಳಗೆ ಉನ್ನತ ಹುದ್ದೆಗೆ ಕಳಿಸಿಕೊಡ್ತಕ್ಕಂಥ ಕೀರ್ತಿವಂತರು ತಾವೆಲ್ಲರೂ ಕೂಡ ಇವತ್ತು ಸೇರಿದ್ದೀರಿ. ನಮ್ಮೆಲ್ಲ ತಂದೆ ತಾಯಿ ಸಮಾನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಒಂದು ಶುಭಾಶಯವನ್ನು ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಬಯಸ್ತೀನಿ. ಮುಖ್ಯವಾಗಿ ಒಂದು ಸ್ಥಾನಮಾನ ಗಳಿಸಿಕೊಂಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಶಿಕ್ಷಕರಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹುಶಃ ಇವತ್ತು ಈ ವೇದಿಕೆ ಮೇಲೆ ನಿಂತು ನಾನು ಮಾತಾಡ್ಲಿಕ್ಕೆ ಕಾರಣೀಭೂತರು ಕೂಡ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಇವತ್ತು ನಮಗೆ ವಿದ್ಯಾದಾನ ಮಾಡಿ ಸಾಮಾಜಿಕ ಸಂಸ್ಕಾರವನ್ನು ಕೊಟ್ಟು ನಮ್ಮನ್ನು ವಿದ್ಯಾವಂತರನ್ನಾಗಿ ಮಾಡಿ ಸಮಾಜದಲ್ಲಿ ತಲೆ ಎತ್ತಿ ನಡಿಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶಿಕ್ಷಕರು ಬಹುಶಃ ನಮ್ಮ ಜೀವನ ಬಿದ್ದು ಹೋಗುವವರೆಗೂ ಕೂಡ ಅವರ ಋಣವನ್ನು ನಾವು ಯಾವತ್ತೂ ಕೂಡ ತೀರ್ಸಕ್ ಆಗೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಇವತ್ತು ನಮ್ಮ ಜೀವನದೊಳಗ ನಮ್ಮ ಏಳಿಗೆಯನ್ನ ನೋಡಿ ಹೊಟ್ಟೆ ಕಿಚ್ಚು ಪಡದೆ ಇರ್ತಕ್ಕಂಥ ಮೂರೇ ಮೂರು ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ನಮ್ಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ, ನಮ್ಗೆ ಶಿಕ್ಷಣ ಕೊಟ್ಟಿರ್ತಕ್ಕಂಥ ಶಿಕ್ಷಕರು ಅಂತ ಈ ಸಂದರ್ಭ ನಾನು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅಂತ ಶಿಕ್ಷಕರ ಋಣವನ್ನ ಇವತ್ತು.
Audio Jungle. Audio Jungle.